ಇನ್ನು ಈ ವಿಚಾರ ಸಂಬಂಧ ನಮ್ಮ ಬೆಳಗಾವಿ ಪ್ರತಿನಿಧಿ ಮೈಲಾರಿ ಲೈವ್ ಸಂಪರ್ಕದಲ್ಲಿದ್ದಾರೆ. ಮೈಲಾರಿ, ಇದೀಗ ಅಲ್ಲಿ ಈಗ ಅರ್ಚಕರು ಏನು ಹೇಳ್ತಿದ್ದಾರೆ, ದೇವಸ್ಥಾನ ಯಾವಾಗ ಬಂದಾಗುತ್ತೆ ಮತ್ತು ಯಾವಾಗ ಆರಂಭ ಆಗುತ್ತೆ, ಸದ್ಯಕ್ಕೆ ಏನು ಅಪ್ಡೇಟ್ಸ್ ಇದೆ?
ಖಂಡಿತ ಪ್ರವೀಣ್, ಬೆಳಗಾವಿಯಲ್ಲಿ ಕೂಡ ಏನು ಚಂದ್ರಗ್ರಹಣ ನಿಮಿತ್ತ ವಿಶೇಷವಾಗಿ ಪೂಜೆ ಪುನಸ್ಕಾರವನ್ನು ಕೂಡ ಮಾಡಲಾಗ್ತಿರುವಂಥದ್ದು. ನಾನಿರುವಂಥ ಸ್ಥಳ ಬೆಳಗಾವಿಯ ಪುರಾಣ ಪ್ರಸಿದ್ಧವಾಗಿರುವಂಥ ಕಪಿಲೇಶ್ವರ ದೇವಸ್ಥಾನದಲ್ಲಿರುವಂಥದ್ದು ಇದು. ಈ ದೇವಸ್ಥಾನ ಅಲ್ಲಿ ಕೂಡ ವಿಶೇಷವಾಗಿ ಪೂಜೆ ಪುನಸ್ಕಾರವನ್ನು ಕೂಡ ಈಗ ಮಾಡಲಾಗ್ತಿರುವಂಥದ್ದು. ಪ್ರಮುಖವಾಗಿ ಏನು ಗ್ರಹಣ ಸಂದರ್ಭದಲ್ಲಿ ಈ ಒಂದು ದೇವಸ್ಥಾನದಲ್ಲಿ ಪಂಚಾಮೃತ ಅಭಿಷೇಕ ಇರ್ಬೋದು, ರುದ್ರಾಭಿಷೇಕ ಇರ್ಬೋದು, ಗ್ರಹಣದ ಅವಧಿಯಲ್ಲಿ ಬಿಲ್ವ ಪತ್ರೆಯನ್ನು ಅರ್ಪಣೆಯನ್ನು ಕೂಡ ಮಾಡಲಾಗತ್ತೆ. ಮತ್ತು ಅವಧಿ ಮುಗಿದ ಮೇಲೆ ಅಲ್ಲಿರುವಂಥ ಬಿಲ್ವ ಪತ್ರೆಯನ್ನು ಏನು ಮಹಾಮಂಗಳಾರತಿ ಪೂಜೆ ಕೂಡ ನೆರವೇರಲಾಗುತ್ತೆ. ಮತ್ತು ಬಿಲ್ವ ಪತ್ರೆ ತೆಗೆದ ನಂತರ ವಿಶೇಷವಾದಂಥ ಪೂಜೆ ಪುನಸ್ಕಾರ ನಡೆಯುತ್ತೆ. ನಂತರ ಗೋಮೂತ್ರದಿಂದ ಸಿಂಪಡಿಸುವ ಮೂಲಕ ದೇವಸ್ಥಾನವನ್ನು ಶುದ್ಧೀಕರಣ ಮಾಡುವ ಕೆಲಸವನ್ನು ಕೂಡ ಮಾಡಲಾಗುತ್ತೆ. ಈಗ ಈ ಒಂದು ದೇವಸ್ಥಾನ ಉತ್ತರದ ಕಾಶಿಗೆ ಎಷ್ಟು ಮಹತ್ವ ಇದೆ, ಈ ಒಂದು ದೇವಸ್ಥಾನಕ್ಕೂ ಅಷ್ಟೇ ಮಹತ್ವ ಇರುವಂಥದ್ದು. ಹಾಗಾಗಿ ದೇವಸ್ಥಾನಕ್ಕೆ ಸಾಕಷ್ಟು ಭಕ್ತರು ಕೂಡ ಬರ್ತಾರೆ. ಈಗ ಗ್ರಹಣ ಇರುವ ಹಿನ್ನೆಲೆಯಲ್ಲಿ ದೇವಸ್ಥಾನದಲ್ಲಿ ಏನೆಲ್ಲ ಮಾಡ್ತಾರೆ ಅನ್ನೋದನ್ನು ಇಲ್ಲಿ ಅರ್ಚಕರನ್ನು ಕೂಡ ಮಾತಾಡ್ತೀನಿ. ಸರ್, ನಾಳೆ ಗ್ರಹಣ ಇರುವಂಥದ್ದು, ಏನೇನು ಮಾಡ್ತೀರಿ?
ಗ್ರಹಣ ಇರೋದಕ್ಕೋಸ್ಕರ ನಾಳೆ 7ನೇ ತಾರೀಕು ಭಾನುವಾರ ಮತ್ತು ಸ್ಪರ್ಶಕಾಲ ಮಧ್ಯರಾತ್ರಿ 30ಕ್ಕೆ ಮತ್ತು ಮೋಕ್ಷಕಾಲ ಮಧ್ಯಾಹ್ನ ಮೋಕ್ಷಕಾಲ 3 ಗಂಟೆ 30 ನಿಮಿಷ ಇರಬೇಕೋಸ್ಕರ. ಹಾಗೆ ಅದು ಟೈಮಲ್ಲಿ ನಾವು ಸ್ಪರ್ಶಕಾಲದಲ್ಲಿ ದೇವರಿಗೆ ಬಿಲ್ವಪತ್ರೆ ನಾವು ಹಾಕ್ತೇವೆ ಇಲ್ಲಿ. ಮತ್ತು ಇತ್ಯಾದಿಗಳು ಇಲ್ಲಿ ಗ್ರಹಣ ಟೈಮದಲ್ಲಿ ಚಂದ್ರಗ್ರಹಣ ಅಂದರೆ ಸಾಯಂಕಾಲ ಚಂದ್ರಗ್ರಹಣ ಇರ್ತದೆ. ಆವಾಗ ನಾವು ಜಪ ಮತ್ತು ಮೂರ್ತಿಗಳು ಅಭಿಷೇಕ ಮತ್ತು ಮೂರ್ತಿಗಳು ನಾವು ದೇವರ ನಾಮಸ್ಮರಣೆ ಮತ್ತು ಮಾಡುವಂಥದ್ದು. ಮತ್ತು ಮೋಕ್ಷ ಕಾಲದಲ್ಲಿ ಅಂದರೆ ಮೋಕ್ಷ ಕಾಲದಲ್ಲಿ ಗೋಮೂತ್ರದಿಂದ ಪ್ರೋಕ್ಷಣೆ ಮಾಡಿ ಎಷ್ಟು ಕಟ್ಟಡ ಇದೆ ನಮ್ಮದು ದೇವಸ್ಥಾನ ಅಂಗಳಾಗಲಿ, ಯಾರಿಗೆ ನಾವು ದೇವಸ್ಥಾನದಾಗಲಿ ಮನೆಯಲ್ಲಾಗಲಿ ಎಲ್ಲ ಗೋಮೂತ್ರದಿಂದ ಪ್ರೋಕ್ಷಣೆ ಮಾಡ್ಕೊಂಡು ಮತ್ತು.
ಇನ್ನು ಈ ವಿಚಾರ ಸಂಬಂಧ ನಮ್ಮ ಬೆಳಗಾವಿ ಪ್ರತಿನಿಧಿ ಮೈಲಾರಿ ಲೈವ್ ಸಂಪರ್ಕದಲ್ಲಿದ್ದಾರೆ. ಮೈಲಾರಿ, ಇದೀಗ ಅಲ್ಲಿ ಈಗ ಅರ್ಚಕರು ಏನು ಹೇಳ್ತಿದ್ದಾರೆ, ದೇವಸ್ಥಾನ ಯಾವಾಗ ಬಂದಾಗುತ್ತೆ ಮತ್ತು ಯಾವಾಗ ಆರಂಭ ಆಗುತ್ತೆ, ಸದ್ಯಕ್ಕೆ ಏನು ಅಪ್ಡೇಟ್ಸ್ ಇದೆ?
ಖಂಡಿತ ಪ್ರವೀಣ್, ಬೆಳಗಾವಿಯಲ್ಲಿ ಕೂಡ ಏನು ಚಂದ್ರಗ್ರಹಣ ನಿಮಿತ್ತ ವಿಶೇಷವಾಗಿ ಪೂಜೆ ಪುನಸ್ಕಾರವನ್ನು ಕೂಡ ಮಾಡಲಾಗ್ತಿರುವಂಥದ್ದು. ನಾನಿರುವಂಥ ಸ್ಥಳ ಬೆಳಗಾವಿಯ ಪುರಾಣ ಪ್ರಸಿದ್ಧವಾಗಿರುವಂಥ ಕಪಿಲೇಶ್ವರ ದೇವಸ್ಥಾನದಲ್ಲಿರುವಂಥದ್ದು. ಇದು ಈ ದೇವಸ್ಥಾನ ಅಲ್ಲಿ ಕೂಡ ವಿಶೇಷವಾಗಿ ಪೂಜೆ ಪುನಸ್ಕಾರವನ್ನು ಕೂಡ ಈಗ ಮಾಡಲಾಗ್ತಿರುವಂಥದ್ದು. ಪ್ರಮುಖವಾಗಿ ಏನು ಗ್ರಹಣ ಸಂದರ್ಭದಲ್ಲಿ ಈ ಒಂದು ದೇವಸ್ಥಾನದಲ್ಲಿ ಪಂಚಾಮೃತ ಅಭಿಷೇಕ ಇರ್ಬೋದು, ರುದ್ರಾಭಿಷೇಕ ಇರ್ಬೋದು, ಗ್ರಹಣದ ಅವಧಿಯಲ್ಲಿ ಬಿಲ್ವ ಪತ್ರೆಯನ್ನು ಅರ್ಪಣೆಯನ್ನು ಕೂಡ ಮಾಡಲಾಗತ್ತೆ. ಮತ್ತು ಅವಧಿ ಮುಗಿದ ಮೇಲೆ ಅಲ್ಲಿರುವಂಥ ಬಿಲ್ವ ಪತ್ರೆಯನ್ನು ಏನು ಮಹಾಮಂಗಳಾರತಿ ಪೂಜೆ ಕೂಡ ನೆರವೇರಲಾಗುತ್ತೆ. ಮತ್ತು ಬಿಲ್ವ ಪತ್ರೆ ತೆಗೆದ ನಂತರ ವಿಶೇಷವಾದಂಥ ಪೂಜೆ ಪುನಸ್ಕಾರ ನಡೆಯುತ್ತೆ. ನಂತರ ಗೋಮೂತ್ರದಿಂದ ಸಿಂಪಡಿಸುವ ಮೂಲಕ ದೇವಸ್ಥಾನವನ್ನು ಶುದ್ಧೀಕರಣ ಮಾಡುವ ಕೆಲಸವನ್ನು ಕೂಡ ಮಾಡಲಾಗುತ್ತೆ. ಈಗ ಈ ಒಂದು ದೇವಸ್ಥಾನ ಉತ್ತರದ ಕಾಶಿಗೆ ಎಷ್ಟು ಮಹತ್ವ ಇದೆ, ಈ ಒಂದು ದೇವಸ್ಥಾನಕ್ಕೂ ಅಷ್ಟೇ ಮಹತ್ವ ಇರುವಂಥದ್ದು. ಹಾಗಾಗಿ ದೇವಸ್ಥಾನಕ್ಕೆ ಸಾಕಷ್ಟು ಭಕ್ತರು ಕೂಡ ಬರ್ತಾರೆ. ಈಗ ಗ್ರಹಣ ಇರುವ ಹಿನ್ನೆಲೆಯಲ್ಲಿ ದೇವಸ್ಥಾನದಲ್ಲಿ ಏನೆಲ್ಲ ಮಾಡ್ತಾರೆ ಅನ್ನೋದನ್ನು ಇಲ್ಲಿ ಅರ್ಚಕರನ್ನು ಕೂಡ ಮಾತಾಡ್ತೀನಿ. ಸರ್, ನಾಳೆ ಗ್ರಹಣ ಇರುವಂಥದ್ದು, ಏನೇನು ಮಾಡ್ತೀರಿ?
ಗ್ರಹಣ ಇರೋದಕ್ಕೋಸ್ಕರ ನಾಳೆ 7ನೇ ತಾರೀಕು ಭಾನುವಾರ ಮತ್ತು ಸ್ಪರ್ಶಕಾಲ ಮಧ್ಯರಾತ್ರಿ 30ಕ್ಕೆ ಮತ್ತು ಮೋಕ್ಷಕಾಲ ಮಧ್ಯಾಹ್ನ ಮೋಕ್ಷಕಾಲ 3 ಗಂಟೆ 30 ನಿಮಿಷ ಇರಬೇಕೋಸ್ಕರ. ಹಾಗೆ ಅದು ಟೈಮಲ್ಲಿ ನಾವು ಸ್ಪರ್ಶಕಾಲದಲ್ಲಿ ದೇವರಿಗೆ ಬಿಲ್ವಪತ್ರೆ ನಾವು ಹಾಕ್ತೇವೆ ಇಲ್ಲಿ. ಮತ್ತು ಇತ್ಯಾದಿಗಳು ಇಲ್ಲಿ ಗ್ರಹಣ ಟೈಮದಲ್ಲಿ ಚಂದ್ರಗ್ರಹಣ ಅಂದರೆ ಸಾಯಂಕಾಲ ಚಂದ್ರಗ್ರಹಣ ಇರ್ತದೆ. ಆವಾಗ ನಾವು ಜಪ ಮತ್ತು ಮೂರ್ತಿಗಳು ಅಭಿಷೇಕ ಮತ್ತು ಮೂರ್ತಿಗಳು ನಾವು ದೇವರ ನಾಮಸ್ಮರಣೆ ಮತ್ತು ಮಾಡುವಂಥದ್ದು. ಮತ್ತು ಮೋಕ್ಷ ಕಾಲದಲ್ಲಿ ಅಂದರೆ ಮೋಕ್ಷ ಕಾಲದಲ್ಲಿ ಗೋಮೂತ್ರದಿಂದ ಪ್ರೋಕ್ಷಣೆ ಮಾಡಿ ಎಷ್ಟು ಕಟ್ಟಡ ಇದೆ ನಮ್ಮದು ದೇವಸ್ಥಾನ ಅಂಗಳ ಆಗಲಿ, ಯಾರಿಗೆ ನಾವು ದೇವಸ್ಥಾನದಾಗಲಿ ಮನೆಯಲ್ಲಾಗಲಿ ಎಲ್ಲ ಗೋಮೂತ್ರದಿಂದ ಪ್ರೋಕ್ಷಣೆ ಮಾಡ್ಕೊಂಡು ಮತ್ತು.
ಇನ್ನು ಈ ವಿಚಾರ ಸಂಬಂಧ ನಮ್ಮ ಬೆಳಗಾವಿ ಪ್ರತಿನಿಧಿ ಮೈಲಾರಿ ಲೈವ್ ಸಂಪರ್ಕದಲ್ಲಿದ್ದಾರೆ. ಮೈಲಾರಿ, ಇದೀಗ ಅಲ್ಲಿ ಈಗ ಅರ್ಚಕರು ಏನು ಹೇಳ್ತಿದ್ದಾರೆ, ದೇವಸ್ಥಾನ ಯಾವಾಗ ಬಂದ್ ಆಗುತ್ತೆ ಮತ್ತು ಯಾವಾಗ ಆರಂಭ ಆಗುತ್ತೆ, ಸದ್ಯಕ್ಕೆ ಏನು ಅಪ್ಡೇಟ್ಸ್ ಇದೆ?
ಖಂಡಿತ ಪ್ರವೀಣ್, ಬೆಳಗಾವಿಯಲ್ಲಿ ಕೂಡ ಏನು ಚಂದ್ರಗ್ರಹಣ ನಿಮಿತ್ತ ವಿಶೇಷವಾಗಿ ಪೂಜೆ ಪುನಸ್ಕಾರವನ್ನು ಕೂಡ ಮಾಡಲಾಗ್ತಿರುವಂಥದ್ದು. ನಾನಿರುವಂಥ ಸ್ಥಳ ಬೆಳಗಾವಿಯ ಪುರಾಣ ಪ್ರಸಿದ್ಧವಾಗಿರುವಂಥ ಕಪಿಲೇಶ್ವರ ದೇವಸ್ಥಾನದಲ್ಲಿರುವಂಥದ್ದು. ಇದು ಈ ದೇವಸ್ಥಾನ ಅಲ್ಲಿ ಕೂಡ ವಿಶೇಷವಾಗಿ ಪೂಜೆ ಪುನಸ್ಕಾರವನ್ನು ಕೂಡ ಈಗ ಮಾಡಲಾಗ್ತಿರುವಂಥದ್ದು. ಪ್ರಮುಖವಾಗಿ ಏನು ಗ್ರಹಣ ಸಂದರ್ಭದಲ್ಲಿ ಈ ಒಂದು ದೇವಸ್ಥಾನದಲ್ಲಿ ಪಂಚಾಮೃತ ಅಭಿಷೇಕ ಇರ್ಬೋದು, ರುದ್ರಾಭಿಷೇಕ ಇರ್ಬೋದು, ಗ್ರಹಣದ ಅವಧಿಯಲ್ಲಿ ಬಿಲ್ವ ಪತ್ರೆಯನ್ನು ಅರ್ಪಣೆಯನ್ನು ಕೂಡ ಮಾಡಲಾಗತ್ತೆ. ಮತ್ತು ಆ ಅವಧಿ ಮುಗಿದ ಮೇಲೆ ಅಲ್ಲಿರುವಂಥ ಬಿಲ್ವ ಪತ್ರೆಯನ್ನು ಏನು ಮಹಾಮಂಗಳಾರತಿ ಪೂಜೆ ಕೂಡ ನೆರವೇರಲಾಗುತ್ತೆ. ಮತ್ತು ಬಿಲ್ವ ಪತ್ರೆ ತೆಗೆದ ನಂತರ ವಿಶೇಷವಾದಂಥ ಪೂಜೆ ಪುನಸ್ಕಾರ ನಡೆಯುತ್ತೆ. ನಂತರ ಗೋಮೂತ್ರದಿಂದ ಸಿಂಪಡಿಸುವ ಮೂಲಕ ದೇವಸ್ಥಾನವನ್ನು ಶುದ್ಧೀಕರಣ ಮಾಡುವ ಕೆಲಸವನ್ನು ಕೂಡ ಮಾಡಲಾಗುತ್ತೆ. ಈಗ ಈ ಒಂದು ದೇವಸ್ಥಾನ ಉತ್ತರದ ಕಾಶಿಗೆ ಎಷ್ಟು ಮಹತ್ವ ಇದೆ, ಈ ಒಂದು ದೇವಸ್ಥಾನಕ್ಕೂ ಅಷ್ಟೇ ಮಹತ್ವ ಇರುವಂಥದ್ದು. ಹಾಗಾಗಿ ದೇವಸ್ಥಾನಕ್ಕೆ ಸಾಕಷ್ಟು ಭಕ್ತರು ಕೂಡ ಬರ್ತಾರೆ. ಈಗ ಗ್ರಹಣ ಇರುವ ಹಿನ್ನೆಲೆಯಲ್ಲಿ ದೇವಸ್ಥಾನದಲ್ಲಿ ಏನೆಲ್ಲ ಮಾಡ್ತಾರೆ ಅನ್ನೋದನ್ನು ಇಲ್ಲಿ ಅರ್ಚಕರನ್ನು ಕೂಡ ಮಾತಾಡ್ತೀನಿ. ಸರ್, ನಾಳೆ ಗ್ರಹಣ ಇರುವಂಥದ್ದು ಏನೇನು ಮಾಡ್ತೀರಿ?
ಗ್ರಹಣ ಇರೋದಕ್ಕೋಸ್ಕರ ನಾಳೆ 7ನೇ ತಾರೀಕು ಭಾನುವಾರ ಮತ್ತು ಸ್ಪರ್ಶಕಾಲ ಮಧ್ಯರಾತ್ರಿ 30ಕ್ಕೆ ಮತ್ತು ಮೋಕ್ಷಕಾಲ ಮಧ್ಯಾಹ್ನ ಮೋಕ್ಷಕಾಲ 3 ಗಂಟೆ 30 ನಿಮಿಷ ಇರಬೇಕೋಸ್ಕರ. ಹಾಗೆ ಅದು ಟೈಮಲ್ಲಿ ನಾವು ಸ್ಪರ್ಶಕಾಲದಲ್ಲಿ ದೇವರಿಗೆ ಬಿಲ್ವಪತ್ರೆ ನಾವು ಹಾಕ್ತೇವೆ ಇಲ್ಲಿ. ಮತ್ತು ಇತ್ಯಾದಿಗಳು ಇಲ್ಲಿ ಗ್ರಹಣ ಟೈಮದಲ್ಲಿ ಚಂದ್ರಗ್ರಹಣ ಅಂದರೆ ಸಾಯಂಕಾಲ ಚಂದ್ರಗ್ರಹಣ ಇರ್ತದೆ. ಆವಾಗ ನಾವು ಜಪ ಮತ್ತು ಮೂರ್ತಿಗಳು ಅಭಿಷೇಕ ಮತ್ತು ಮೂರ್ತಿಗಳು ನಾವು ದೇವರ ನಾಮಸ್ಮರಣೆ ಮತ್ತು ಮಾಡುವಂಥದ್ದು. ಮತ್ತು ಮೋಕ್ಷಕಾಲದಲ್ಲಿ ಅಂದರೆ ಮೋಕ್ಷಕಾಲದಲ್ಲಿ ಗೋಮೂತ್ರದಿಂದ ಪ್ರೋಕ್ಷಣೆ ಮಾಡಿ ಎಷ್ಟು ಕಟ್ಟಡ ಇದೆ ನಮ್ಮದು ದೇವಸ್ಥಾನ ಅಂಗಳಾಗಲಿ, ಯಾರಿಗೆ ನಾವು ದೇವಸ್ಥಾನದಾಗಲಿ ಮನೆಯಲ್ಲಾಗಲಿ ಎಲ್ಲ ಗೋಮೂತ್ರದಿಂದ ಪ್ರೋಕ್ಷಣೆ ಮಾಡ್ಕೊಂಡು ಮತ್ತು.
ಇನ್ನು ಈ ವಿಚಾರ ಸಂಬಂಧ ನಮ್ಮ ಬೆಳಗಾವಿ ಪ್ರತಿನಿಧಿ ಮೈಲಾರಿ ಲೈವ್ ಸಂಪರ್ಕದಲ್ಲಿದ್ದಾರೆ. ಮೈಲಾರಿ, ಇದೀಗ ಅಲ್ಲಿ ಈಗ ಅರ್ಚಕರು ಏನು ಹೇಳ್ತಿದ್ದಾರೆ, ದೇವಸ್ಥಾನ ಯಾವಾಗ ಬಂದ್ ಆಗುತ್ತೆ ಮತ್ತು ಯಾವಾಗ ಆರಂಭ ಆಗುತ್ತೆ, ಸದ್ಯಕ್ಕೆ ಏನು ಅಪ್ಡೇಟ್ಸ್ ಇದೆ?
ಖಂಡಿತ ಪ್ರವೀಣ್, ಬೆಳಗಾವಿಯಲ್ಲಿ ಕೂಡ ಏನು ಚಂದ್ರಗ್ರಹಣ ನಿಮಿತ್ತ ವಿಶೇಷವಾಗಿ ಪೂಜೆ ಪುನಸ್ಕಾರವನ್ನು ಕೂಡ ಮಾಡಲಾಗ್ತಿರುವಂಥದ್ದು. ನಾನಿರುವಂಥ ಸ್ಥಳ ಬೆಳಗಾವಿಯ ಪುರಾಣ ಪ್ರಸಿದ್ಧವಾಗಿರುವಂಥ ಕಪಿಲೇಶ್ವರ ದೇವಸ್ಥಾನದಲ್ಲಿರುವಂಥದ್ದು ಇದು. ಈ ದೇವಸ್ಥಾನ ಅಲ್ಲಿ ಕೂಡ ವಿಶೇಷವಾಗಿ ಪೂಜೆ ಪುನಸ್ಕಾರವನ್ನು ಕೂಡ ಈಗ ಮಾಡಲಾಗ್ತಿರುವಂಥದ್ದು. ಪ್ರಮುಖವಾಗಿ ಏನು ಗ್ರಹಣ ಸಂದರ್ಭದಲ್ಲಿ ಈ ಒಂದು ದೇವಸ್ಥಾನದಲ್ಲಿ ಪಂಚಾಮೃತ ಅಭಿಷೇಕ ಇರ್ಬೋದು, ರುದ್ರಾಭಿಷೇಕ ಇರ್ಬೋದು, ಗ್ರಹಣದ ಅವಧಿಯಲ್ಲಿ ಬಿಲ್ವ ಪತ್ರೆಯನ್ನು ಅರ್ಪಣೆಯನ್ನು ಕೂಡ ಮಾಡಲಾಗತ್ತೆ. ಮತ್ತು ಆ ಅವಧಿ ಮುಗಿದ ಮೇಲೆ ಅಲ್ಲಿರುವಂಥ ಬಿಲ್ವ ಪತ್ರೆಯನ್ನು ಏನು ಮಹಾಮಂಗಳಾರತಿ ಪೂಜೆ ಕೂಡ ನೆರವೇರಲಾಗುತ್ತೆ. ಮತ್ತು ಬಿಲ್ವ ಪತ್ರೆ ತೆಗೆದ ನಂತರ ವಿಶೇಷವಾದಂಥ ಪೂಜೆ ಪುನಸ್ಕಾರ ನಡೆಯುತ್ತೆ. ನಂತರ ಗೋಮೂತ್ರದಿಂದ ಸಿಂಪಡಿಸುವ ಮೂಲಕ ದೇವಸ್ಥಾನವನ್ನು ಶುದ್ಧೀಕರಣ ಮಾಡುವ ಕೆಲಸವನ್ನು ಕೂಡ ಮಾಡಲಾಗುತ್ತೆ. ಈಗ ಈ ಒಂದು ದೇವಸ್ಥಾನ ಉತ್ತರದ ಕಾಶಿಗೆ ಎಷ್ಟು ಮಹತ್ವ ಇದೆ, ಈ ಒಂದು ದೇವಸ್ಥಾನಕ್ಕೂ ಅಷ್ಟೇ ಮಹತ್ವ ಇರುವಂಥದ್ದು. ಹಾಗಾಗಿ ದೇವಸ್ಥಾನಕ್ಕೆ ಸಾಕಷ್ಟು ಭಕ್ತರು ಕೂಡ ಬರ್ತಾರೆ. ಈಗ ಗ್ರಹಣ ಇರುವ ಹಿನ್ನೆಲೆಯಲ್ಲಿ ದೇವಸ್ಥಾನದಲ್ಲಿ ಏನೆಲ್ಲ ಮಾಡ್ತಾರೆ ಅನ್ನೋದನ್ನ ಇಲ್ಲಿ ಅರ್ಚಕರನ್ನು ಕೂಡ ಮಾತಾಡ್ತೀನಿ. ಸರ್, ನಾಳೆ ಗ್ರಹಣ ಇರುವಂಥದ್ದು ಏನೇನು ಮಾಡ್ತೀರಿ?
ಗ್ರಹಣ ಇರೋದಕ್ಕೋಸ್ಕರ ನಾಳೆ 7ನೇ ತಾರೀಕು ಭಾನುವಾರ ಮತ್ತು ಸ್ಪರ್ಶಕಾಲ ಮಧ್ಯರಾತ್ರಿ 30ಕ್ಕೆ ಮತ್ತು ಮೋಕ್ಷಕಾಲ ಮಧ್ಯಾಹ್ನ ಮೋಕ್ಷಕಾಲ 3 ಗಂಟೆ 30 ನಿಮಿಷ ಇರಬೇಕೋಸ್ಕರ. ಹಾಗೆ ಅದು ಟೈಮಲ್ಲಿ ನಾವು ಸ್ಪರ್ಶಕಾಲದಲ್ಲಿ ದೇವರಿಗೆ ಬಿಲ್ವಪತ್ರೆ ನಾವು ಹಾಕ್ತೇವೆ ಇಲ್ಲಿ. ಮತ್ತು ಇತ್ಯಾದಿಗಳು ಇಲ್ಲಿ ಗ್ರಹಣ ಟೈಮದಲ್ಲಿ ಚಂದ್ರಗ್ರಹಣ ಅಂದರೆ ಸಾಯಂಕಾಲ ಚಂದ್ರಗ್ರಹಣ ಇರ್ತದೆ. ಆವಾಗ ನಾವು ಜಪ ಮತ್ತು ಮೂರ್ತಿಗಳು ಅಭಿಷೇಕ ಮತ್ತು ಮೂರ್ತಿಗಳು ನಾವು ದೇವರ ನಾಮಸ್ಮರಣೆ ಮತ್ತು ಮಾಡುವಂಥದ್ದು. ಮತ್ತು ಮೋಕ್ಷ ಕಾಲದಲ್ಲಿ ಅಂದರೆ ಮೋಕ್ಷ ಕಾಲದಲ್ಲಿ ಗೋಮೂತ್ರದಿಂದ ಪ್ರೋಕ್ಷಣೆ ಮಾಡಿ ಎಷ್ಟು ಕಟ್ಟಡ ಇದೆ ನಮ್ಮದು ದೇವಸ್ಥಾನ ಅಂಗಳ ಆಗಲಿ, ಯಾರಿಗೆ ನಾವು ದೇವಸ್ಥಾನದಾಗಲಿ ಮನೆಯಲ್ಲಾಗಲಿ ಎಲ್ಲ ಗೋಮೂತ್ರದಿಂದ ಪ್ರೋಕ್ಷಣೆ ಮಾಡ್ಕೊಂಡು ಮತ್ತು.